ಐಪಿಎಲ್ನಲ್ಲಿ ಹರಿಯುತ್ತಿದೆ ಹಣದ ಹೊಳೆ. ಗೆದ್ದ ತಂಡಕ್ಕೆ ಎಷ್ಟು ಕೋಟಿ ಸಿಗುತ್ತೆ ಗೊತ್ತಾ? ಸೋತ ತಂಡಕ್ಕೆ ಸಿಗೋದೇನು? ಐಪಿಎಲ್ ಎಂದ್ರೆ ಬರೀ ಹೊಡಿಬಡಿ ಆಟ ಅಷ್ಟೇ ಅಲ್ಲ, ಮನೋರಂಜನೆಯ ಜೊತೆಗೆ ಹಣದ ಹೊಳೆಯೂ ಹರಿಯುತ್ತೆ. ಬಹಳಷ್ಟು ಜನರಿಗೆ ಡೌಟ್ ಇದ್ದೇ ಇರುತ್ತೆ, ಗೆದ್ರೆ ಎಷ್ಟು ಹಣ ಸಿಗುತ್ತೆ, ಸೋತವರಿಗೆ ಎಷ್ಟು ಹಣ ಸಿಗುತ್ತೆ, ಪ್ರತಿ ಪಂದ್ಯದಲ್ಲೂ ಬಹುಮಾನ ಎಷ್ಟು ಕೊಡ್ತಾರೆ, ಹೀಗೆ ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತಲೇ ಇರ್ತವೆ. ಅಂದಹಾಗೆ ಜಗತ್ತಿನ ಅತಿ ಶ್ರೀಮಂತ ಲೀಗ್ನಲ್ಲಿ ಈ ಬಾರಿ ಪ್ರಶಸ್ತಿ ಮೊತ್ತವನ್ನು ಹೆಚ್ಚಳ ಮಾಡಲಾಗಿದೆ. ಈ ದಿನ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಪಂಜಾಬ್ ಕಿಂಗ್ಸ್ ಫೈನಲ್ನಲ್ಲಿ ಸೆಣಸಾಡಲಿದ್ದು, ಗೆದ್ದ ತಂಡಕ್ಕೆ 20 ಕೋಟಿ ರೂಪಾಯಿ ಬಹುಮಾನ ಸಿಗಲಿದೆ. ಅದೇ ರೀತಿ ರನ್ನರ್ ಅಪ್ ತಂಡವು 13 ಕೋಟಿ ರೂಪಾಯಿ ಪಡೆಯಲಿದೆ. ಈಗಾಗಲೇ ಜಿಯೋ ಹಾಟ್ಸ್ಟಾರ್ನಲ್ಲಿ ಪ್ರತಿ ಪಂದ್ಯಗಳು ಸಹ ಕೋಟಿ ಕೋಟಿ ವ್ಯೂಸ್ಗಳನ್ನು ಹೊಂದಿವೆ. ಇದೇ ಕಾರಣಕ್ಕೆ ಬಹುಮಾನ ಹಣವನ್ನು ಹೆಚ್ಚಳ ಮಾಡಲಾಗಿದೆ. ಇಲ್ಲಿ ಜಗತ್ತಿನ ಅತ್ಯಂತ ಜನಪ್ರಿಯ ಮತ್ತು ಶ್ರೀಮಂತ ಲೀಗ್ ಕ್ರಿಕೆಟ್ ಟೂರ್ನಿಯಾಗಿರುವ ಐಪಿಎಲ್ 18ನೇ ಆವೃತ್ತಿಯಲ್ಲಿ ಹಣದ ಹೊಳೆಯೇ ಹರಿಯುತ್ತಿದೆ. ಪಂಜಾಬ್ ಮತ್ತು ಬೆಂಗಳೂರು ತಂಡಗಳು ಚೊಚ್ಚಲ ಪ್ರಶಸ್ತಿಗಾಗಿ ಸೆಣಸಾಡಲಿವೆ. ಈ ಸೆಣಸಾಟದಲ್ಲಿ ಗೆಲ್ಲುವ ತಂಡಕ್ಕೆ 20 ಕೋಟಿ ರೂಪಾಯಿ ಬಹುಮಾನ ಸಿಗಲಿದೆ. ರನ್ನರ್ ಅಪ್ ತಂಡಕ್ಕೆ 13 ಕೋಟಿ ರೂಪಾಯಿ ಸಿಗಲಿದ್ದು, ಅಲ್ಲದೆ ಆಟಗಾರರಿಗೆ ವೈಯಕ್ತಿಕ ಪ್ರಶಸ್ತಿಗಳು ಸಿಗ್ತವೆ. ಕ್ವಾಲಿಫೈಯರ್ 2 ಪಂದ್ಯದಲ್ಲಿ ಸೋತ ತಂಡಕ್ಕೆ 7 ಕೋಟಿ ರೂಪಾಯಿ ಸಿಗುತ್ತೆ. ಎಲಿಮಿನೇಟರ್ ಪಂದ್ಯದಲ್ಲಿ ಸೋತ ತಂಡಕ್ಕೆ 6.5 ಕೋಟಿ ರೂಪಾಯಿ ಸಿಗುತ್ತೆ. ಯಾರ್ಯಾರಿಗೆ ಎಷ್ಟು ಕೋಟಿ ಸಿಗುತ್ತೆ? ವೈಯಕ್ತಿಕ ಪ್ರಶಸ್ತಿಗಳು ಸಹ ಇವೆ.
ಇಲ್ಲಿ ವೈಯಕ್ತಿಕ ಪ್ರಶಸ್ತಿಗೂ ಬಹುಮಾನಗಳಿವೆ. ಆರೆಂಜ್ ಕ್ಯಾಪ್ ಪಡೆದವರಿಗೆ, ಅಂದ್ರೆ ಒಂದು ಸೀಸನ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರನಿಗೆ 10 ಲಕ್ಷ ರೂಪಾಯಿ ಸಿಗುತ್ತೆ. ಅದೇ ರೀತಿ ಪರ್ಪಲ್ ಕ್ಯಾಪ್ ಅಂದ್ರೆ ಒಂದು ಸೀಸನ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಗಳಿಸಿದವರಿಗೂ 10 ಲಕ್ಷ ರೂಪಾಯಿ ಸಿಗುತ್ತೆ. ಉದಯೋನ್ಮುಖ ಆಟಗಾರ ಪ್ರಶಸ್ತಿಗೆ 20 ಲಕ್ಷ ರೂಪಾಯಿ ಸಿಗುತ್ತೆ. ಇನ್ನು ಅತಿ ಹೆಚ್ಚು ಮೌಲ್ಯಯುತ ಆಟಗಾರನಿಗೆ 10 ಲಕ್ಷ ರೂಪಾಯಿ ಸಿಗುತ್ತೆ. ಅದೇ ರೀತಿ ಸೂಪರ್ ಸ್ಟ್ರೈಕರ್ಸ್ಗೆ 10 ಲಕ್ಷ ರೂಪಾಯಿ ಸಿಗುತ್ತೆ. ಪವರ್ ಪ್ಲೇಯರ್ಗೆ 10 ಲಕ್ಷ ರೂಪಾಯಿ ಸಿಗುತ್ತೆ. ಅತಿ ಹೆಚ್ಚು ಸಿಕ್ಸರ್ ಬಾರಿಸಿದ ಆಟಗಾರನಿಗೂ 10 ಲಕ್ಷ ರೂಪಾಯಿ ಸಿಗುತ್ತದೆ. ಗೇಮ್ ಚೇಂಜರ್ ಪ್ರಶಸ್ತಿಗೂ ಸಹ 10 ಲಕ್ಷ ರೂಪಾಯಿ ನಿಗದಿ ಮಾಡಲಾಗಿದೆ. ಮೊದಲು 4.8 ಕೋಟಿ, ಈಗ ಬರೋಬ್ಬರಿ 20 ಕೋಟಿ. ರನ್ನರ್ ಅಪ್ ತಂಡಕ್ಕೆ ಅರ್ಧದಷ್ಟು ಹಣ. ಅಂದಹಾಗೆ 2008ರಲ್ಲಿ ಐಪಿಎಲ್ ಆರಂಭವಾದಾಗ ಗೆದ್ದ ತಂಡಕ್ಕೆ 4.8 ಕೋಟಿ ರೂಪಾಯಿ ಸಿಗ್ತಿತ್ತು. ರನ್ನರ್ ಅಪ್ ತಂಡಕ್ಕೆ ಅದರ ಅರ್ಧದಷ್ಟು ಹಣ ಸಿಗುತ್ತಿತ್ತು. ಈಗ ಬಹುಮಾನದ ಮೊತ್ತವು ಸುಮಾರು 4 ಪಟ್ಟು ಹೆಚ್ಚಾಗಿದೆ. ಒಟ್ಟಾರೆ ಇದು ಬರೀ ಬ್ಯಾಟ್ ಮತ್ತು ಬಾಲ್ ವಿಷಯವಲ್ಲ, ಝಣಝಣ ಕಾಂಚಾಣವೂ ಹರಿಯುತ್ತೆ. ಅದೇ ಕಾರಣಕ್ಕೆ ವರ್ಷದಿಂದ ವರ್ಷಕ್ಕೆ ಐಪಿಎಲ್ ಹವಾ ಹೆಚ್ಚಾಗ್ತಾ ಇದೆ. News room, Kannada Medium 24x7.